ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ರಾಮಾಚಾರಿ ಬದುಕಲ್ಲಿ ನಿಜವಾಗ್ಲೂ ಕೂಡ ಆ ಹುಡುಗಿ ಸೀತೆ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಿದ್ರೆ ಸೀತೆ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಚಾರುಗೆ ಟೆನ್ಷನ್ ಶುರುವಾಗಿದೆ. ಹಾಗಿದ್ರೆ ರಾಮಾಚಾರಿ ಮದುವೆ ನಡೆದು ಹೋಗ್ತಿದೆಯಾ? ಎರಡನೇ ಮದುವೆಗೆ ಸಿದ್ಧವಾದ ರಾಮಾಚಾರಿ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಚಾರುಗೆ ಟೆನ್ಷನ್ ಆಗಲೇಬೇಕಾಗಿದೆ. ಈ ಕಡೆ ರುಕ್ಕು ಮತ್ತೆ ಕೃಷ್ಣ ಏನು ಮನೆ ಬಿಟ್ಟು ಹೋದ್ರು, ಪುಣೆಗೆ ಕರ್ಕೊಂಡು ಹೋಗ್ಬಿಟ್ರು ಕಿಟ್ಟಿ. ಯಾಕಂದ್ರೆ ರುಕ್ಕು ಬಂಡವಾಳ ಕಿಟ್ಟಿ ಮುಂದೆ ಬಟಾ ಬೈಲಾಗಿತ್ತು. ಜೊತೆಗೆ ಎಲ್ಲರ ಮುಂದೆ ಬಟಾ ಬೈಲ್ ಮಾಡಿ ಇವಳಿಗೆ ಬುದ್ಧಿ ಕಲಿಸಿ ಕರ್ಕೊಂಡು ಬರ್ತೀನಿ, ಖಂಡಿತ ಒಳ್ಳೊಳ್ಳೆ ಆದ್ಮೇಲೆ ಇವಳು ವಾಪಸ್ ಬರ್ತಾಳೆ ಅಂತ ಹೇಳಿ ಕರ್ಕೊಂಡು ಹೋಗೇ ಬಿಟ್ರು ಕಿಟ್ಟಿ ಪುಣೆಗೆ ರುಕ್ಕುನ. ತದನಂತರ ಈ ಕಡೆ ವೈಶಾಖ ಕೂಡ ಬದಲಾಗಿದ್ದಾರೆ. ಮನೆಯಲ್ಲಿ ಖುಷಿ ಸಂಭ್ರಮ ಮನೆ ಮಾಡಿದ. ಇದರ ನಡುವೆ ಆತ ಕಡೆ ಸೀತಾ ಅಂತೂ ನಿಜವಾಗ್ಲೂ ಎಷ್ಟು ಮಟ್ಟಿಗೆ ಅಂದ್ರೆ ನಿಜವಾಗ್ಲೂ ಪ್ಯಾಂಪರ್ ಕಿಡ್ ಅಂತ ಹೇಳ್ಬೋದು. ತನ್ಗೇನು ಬೇಕು ಅದನ್ನ ಪಡ್ಕೊಳ್ಳೋ ತನಕ ಸುಮ್ಮನಿರುವುದಿಲ್ಲ. ಒಂದು ಜಸ್ಟ್ ಒಂದು ಗೊಂಬೆಗೋಸ್ಕರನೇ ಆಕೆ ಪ್ರಾಣವನ್ನೇ ಕೂಡ ಕಳ್ಕೊಳ್ಳೋಕೆ ರೆಡಿಯಾಗಿದ್ಲು. ಆ ಗೊಂಬೆ ಸಿಕ್ತಿದ್ದಾಗೆ ಅವಳಿಗೆ ಆಗ್ತಿರೋ ಖುಷಿ ಸಂಭ್ರಮ ಅಷ್ಟಿಷ್ಟೆಲ್ಲ. ಅಷ್ಟು ದೊಡ್ಡ ಹುಡುಗಿ ಆಗಿದ್ರು ಆ ಗೊಂಬೆ ಜೊತೆ ಆಡ್ತಿದ್ದಾಳೆ. ಅದನ್ನ ನೋಡಿ ಅಪ್ಪ ಖುಷಿ ಪಡ್ತಿದ್ದಾರೆ. ಅಮ್ಮ ಬಂದಿದೆ, ಏನಿದು ನಿಮ್ಮ ಮಗಳು ಆಡ್ದಾಗೆ ಆಡ್ತಿದ್ರಲ್ಲ, ಅವಳಿಗೆ ಬುದ್ಧಿ ಹೇಳ್ಬೇಕಲ್ವಾ, ಅದನ್ನ ಬಿಟ್ಟು ನೀವು ಕೂಡ ಅವಳು ಆಡ್ದಾಗೆ ಆಡಿದ್ರೆ ಏನು ಅರ್ಥ ಅಂತ ಕೇಳ್ತಿದ್ದಾರೆ. ಏನು ನೀನು ಒಳ್ಳೆ ಅಪ್ಪ ಆಗಿರೋದ್ರಲ್ಲಿ ತಪ್ಪು ಅಂತ ಹೇಳ್ತಿದ್ಯಾ ಅಂದಾಗ, ಒಳ್ಳೆ ಅಪ್ಪ ಆಗಿರ್ಬೇಕು ಖಂಡಿತ ನಿಜ. ಮಗಳಿಗೆ ಮಗಳು ಅಂತ ಅವಳು ಏನೇ ಮಾಡಿದ್ರು ಸರಿ ಅಂತ ಅನ್ಕೊಂಡು ಅವಳು ಆಡ್ದಾಗೆಲ್ಲ ಆಡೋದು ತಪ್ಪಾಗತ್ತಲ್ವ? ಇದರಿಂದ ಅವಳ ಫ್ಯೂಚರ್ಗೆ ತುಂಬ ತೊಂದರೆ ಆಗುತ್ತಲ್ವ? ಇಷ್ಟೇ ಹಠ, ದರ್ಪ, ಅಹಂಕಾರ ಇದೇ ರೀತಿ ಇದ್ರೆ ಹೇಗೆ? ಮುಂದೆ ತೊಂದರೆ ಆಗೋದಿಲ್ವಾ ಅಂದಾಗ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ನನ್ನ ಮಗಳು ಖುಷಿಯಾಗಿರ್ಬೇಕಷ್ಟೆ. ಅದಕ್ಕೆ ನಾನು ಏನು ಮಾಡೋಕ್ಕೂ ಸಿದ್ಧವಾಗಿರ್ತೀನಿ, ಬೇರೆಯವ್ರ ಪ್ರಾಣನೂ ತೆಗಿತೀನಿ, ಪ್ರಾಣನೂ ಬೇಕಿದ್ರೆ ಕೊಡ್ತೀನಿ ಅಂತ ಹೇಳ್ಬಿಡ್ತಾರೆ. ಜೊತೆಗೆ ಈ ಕಡೆ ಸೀತಾ ಕಾರಲ್ಲಿ ಹೋಗ್ತಿರ್ತಾಳೆ. ಅದರ ನಡುವೆ ಇತ್ತ ಕಡೆ ರಾಮಾಚಾರಿ ಕೂಡ ಆಫೀಸ್ಗೆ ಹೋಗ್ಬೇಕಾಗಿದೆ. ಅಷ್ಟರಲ್ಲಿ ಚಾರುನ ಕರೀತಾರೆ. Because ಯಾವಾಗಲೂ ಚಾರು ಮುಖ ನೋಡ್ಕೊಂಡೆ ಹೊರಗಡೆ ಹೋಗೋದು ಇಲ್ಲಿ ರಾಮಾಚಾರಿ. ಅದೇ ಕಾರಣಕ್ಕೆ ಚಾರು ಮೇಡಮ್ ಅಂತಿದ್ದಾಗೆ ಚಾರು ಬರ್ತಿರ್ತಾರೆ. ಅಷ್ಟರಲ್ಲಿ ಜಾರಿ ಬೀಳ್ತಾರೆ ರಾಮಾಚಾರಿ. ಬಾಳೆಹಣ್ಣು ಸಿಪ್ಪೆ ಬಿದ್ದಿರುತ್ತೆ. ಏನ್ರಿ ಇದು, ಜಾರ್ ಬಿದ್ರಲ್ಲ ಅಂತ ಹೇಳ್ತಿದ್ರೆ, ಮುರಾರಿ ಬಾಳೆಹಣ್ಣು ಸಿಪ್ಪೆ ತೆಗೆದು ಬಿಸಾಡಿದ್ದ ಅನ್ಸುತ್ತೆ, ಅದಕ್ಕೋಸ್ಕರ ಜಾರ್ ಬಿದ್ಬಿಟ್ಟೆ ಅಂತ ಹೇಳ್ತಾರೆ. ಏನಿದು, ಲೈಫಲ್ಲಿ ಜಾರ್ ಬೀಳೋದೆಲ್ಲ ಸಹಜ ಅಲ್ವಾ ಅಂತ ಹೇಳ್ತಿದ್ದಾರೆ. ಹೌದು ಹೌದು, ಜಾರ್ ಬಿದ್ಬಿಟ್ರೆ ಆಮೇಲೆ ಅಂತ ಹೇಳ್ತಿದ್ರೆ ಚಾರು, ಸರಿ ನಾನು ಜಾರ್ತೀನಿ, ನೀವು ಜಾರ್ ಬಿದ್ಬಿಡಿ, ಇಬ್ರು ಕೂಡ ಜಾರ್ ಬಿದ್ರೆ ಹೇಗಿರುತ್ತೆ ಅಂತ ಕೂಡ ರಾಮಾಚಾರಿ ಹೇಳ್ತಿದ್ರೆ, ಯಾರಾದ್ರೂ ಒಬ್ರು ಜಾರ್ ಬಿದ್ರೆ ಇನ್ನೊಬ್ರು ಅದನ್ನ ನೋಡ್ಕೋಬೇಕು, ಇಬ್ರು ಜಾರ್ ಬೀಳೋದಲ್ಲ ಅಂತ ಚಾರು ಕೂಡ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಇಲ್ಲಿ ಆಫೀಸ್ಗೆ ಹೊರಡ್ತಿದ್ದಾರೆ. ಏನ್ರಿ ಮನೇಲೇ ಮಾಡ್ಕೊಂಡು ವರ್ಕ್ ಟು ಹೋಮ್ ಅಂತ ಹೇಳಿದ್ರೆ ಈಗ ಆಫೀಸ್ಗೆ ಹೋಗ್ತಿದ್ರ ಅಂದಾಗ, ಆಫೀಸ್ಗೆ ಹೋಗ್ಲೇಬೇಕಾಗುತ್ತಲ್ವಾ ಮೇಡಮ್ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಆಫೀಸ್ಗೆ ಹೋಗ್ತಿದ್ದಾರೆ. ಆ ಕಡೆ ಸೀತಾ ಕಾರಲ್ಲಿ ಬರ್ತಿರ್ಬೇಕಿದ್ರೆ ಬ್ರೇಕ್ ಫೇಲ್ಯೂರ್ ಆಗಿದೆ. ಹಾಗಾಗಿ ಬ್ರೇಕ್ ಹಿಡಿದೆ ಹೋಗಿದ್ದೆ ಗಾಡಿನ ತೆಗೆದು ಮರಕ್ಕೆ ಗುದ್ದೆ ಬಿಡ್ತಾರೆ. ಮರಕ್ಕೆ ಗುತ್ತಿದ್ದಾಗೆ ಆಕೆಗೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾರೆ. ಬ್ಲಡ್ ಬರ್ತದೆ. ಈ ಆಕ್ಸಿಡೆಂಟ್ನ ಎಲ್ಲ ಜನ ಕೂಡ ನೋಡಿ ಹಾಗೆ ಸುಮ್ಮನಿರ್ತಾರೆ. ಅಷ್ಟರಲ್ಲಿ ರಾಮಾಚಾರಿ ಬರ್ತಾರೆ. ರಾಮಾಚಾರಿ ಬಂದಿದೆ ಆಕ್ಸಿಡೆಂಟ್ ಆಗಿರೋದನ್ನ ನೋಡಿ, ಏನಿದು ಆಕ್ಸಿಡೆಂಟ್ ಆಗಿದ್ರು ನೋಡ್ಕೊಂಡು ಸುಮ್ಮನೆ ಇದ್ರಲ್ಲ ಅಂತ ಹೇಳಿ ಅವರನ್ನ ಹೊರಗಡೆ ಕರ್ಕೊಂಡು ಬರ್ತಿದ್ದಾರೆ. ತುಂಬಾ ಬ್ಲಡ್ ಲಾಸ್ ಆಗಿದೆ, ಬನ್ನಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು, ನಡೀರಿ, ಯಾವ್ದಾದ್ರು ವೆಹಿಕಲ್ಸ್ನ ಕರೀರಿ ಅಂತಂದ್ರೆ, ನಮಗಂತೂ ಬೇಡಪ್ಪ, ಇದು ಆಕ್ಸಿಡೆಂಟ್ ಮ್ಯಾಟರು, ಆಮೇಲೆ ನಮ್ಮ ಕತೆ ಅಷ್ಟೇ, ಆಮೇಲೆ ನಮ್ಮನ್ನ ಬಿಡೋದಿಲ್ಲ ಅವರು, ನಾವಂತೂ ಇದ್ರ ಸಾಹಸಕ್ಕೆ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಬೇರೆ ವೆಹಿಕಲ್ಸ್ ನಿಂತರು ಯಾವುದೇ ವೆಹಿಕಲ್ಸ್ ನಿಲ್ತಿಲ್ಲ. ಯಾಕಂದ್ರೆ ನಮ್ಗೆ ಯಾಕೆ ಬೇಕು ಈ ಹುಸಾಬರಿ, ಆಮೇಲೆ ನಮ್ಮ ಮೇಲೆ ಬರುತ್ತೆ, ತೊಂದರೆ ಆಗ್ಬಿಡುತ್ತೆ ನಮಗೆ ಅಂತ ಹೇಳಿ. ಆದ್ರೆ ರಾಮಾಚಾರಿ ಒಂದು ಪ್ರಾಣ ಹೋಗ್ತಾ ಇದ್ರು ಅದನ್ನ ನೋಡ್ಕೊಂಡು ಸುಮ್ಮನಿರೋಕ್ಕಾಗತ್ತಾ ಅಂತ ಅನ್ಕೊಂಡೆ ಇಲ್ಲಿ ಸೀತಾನ ಕರ್ಕೊಂಡು ತಾನೇ ಎತ್ಕೊಂಡು ಹೋಗ್ತಿರ್ತಾರೆ ಹಾಸ್ಪಿಟಲ್ ಕಡೆಗೆ. ಬಟ್ ಇಲ್ಲಿ ಚಾರು ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಯಾಕಪ್ಪ ಟೆನ್ಷನ್ ಅಂದ್ರೆ, ಅಲ್ಲಿ ಜಾರು ಬಿದ್ದಾಗ ಇಲ್ಲಿ ಚಾರು ರಾಮಾಚಾರಿ ತಲೆಯಲ್ಲಿ ಎರಡು ಸುಳಿ ಇರುವುದನ್ನ ಗಮನಿಸಿದ್ರು. ಹಾಗಾಗಿ ಆ ವಿಷಯನ ಕೂಡ ಕೇಳಿದ್ರು. ಹಾಗಾಗಿ ಇಲ್ಲಿ ಎರಡು ಸುಳಿ ಇದ್ರ ಬಗ್ಗೆ ನಿಜವಾಗ್ಲೂ ರಾಮಾಚಾರ್ಯ ಹಾಗೆ ತುಂಬಾ ತಮಾಷೆಗೆ ಮಾತಾಡಿ ಹೋಗಿದ್ರು. ಆದ್ರೆ ಇಲ್ಲಿ ಚಾರು ಸೀರಿಯಸ್ ಆಗಿ ತಗೊಂಡಿದ್ದೆ. ಇಲ್ಲಿ ಅತ್ತೆ ಹತ್ರ ಬರ್ತಾಳೆ. ಆ ಕಡೆ ವೈಶಾಖ ಮತ್ತೆ ಅತ್ತೆ ಇಬ್ರು ಕೂಡ ಕುತ್ಕೊಂಡಿರ್ತಾರೆ. ಕೂತಿರೋ ಸಮಯದಲ್ಲಿ ಎರಡು ಸುಳಿ ಇದ್ರೆ ಏನತ್ತ ಅಂತ ಹೇಳಿ ಇಲ್ಲಿ ಕೇಳಿದಾಗ ಈ ಕಡೆ ವೈಶಾಖ ಎರಡು ಸುಳಿ ಇದ್ರೆ ಎರಡು ಮದುವೆ ಆಗತ್ತೆ ಅಂತ ಅಂತ ಕೂಡ ಹೇಳ್ತಾರೆ. ಇದರಿಂದ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾಳೆ ಚಾರು. ಹೌದಾ ಅತ್ತೆ, ನಿಜವಾಗ್ಲೂ ಎರಡು ಸುಳಿ ಇದ್ರೆ ಮದ್ವೆ ಆಗುತ್ತಾ ಅಂದಾಗ ಈ ಕಡೆ ಜಾನಕಿ ಅಮ್ಮ ಕೂಡ ಹೌದಮ್ಮ, ಎರಡು ಸುಳಿ ಇದ್ರೆ ಎರಡು ಮದ್ವೆ ಆಗುತ್ತೆ ಅಂತ ಹೇಳ್ತಾರೆ ಅಂತ ಹೇಳಿದಾಗ ಈ ಕಡೆ ನಿಜವಾಗ್ಲೂ ಚಾರು ಟೆನ್ಷನ್ ಮಾಡ್ಕೋತಾಳೆ. ಏನ್ ಹೇಳ್ತಿದ್ರ ನೀವು ಅಂತ ಅನ್ಕೊಂಡಿದ್ದೆ ಈ ಕಡೆ ಹೋಗಿ ಬಾಗ್ಲು ಹಾಕೊಂಡೇ ಬಿಡ್ತಾಳೆ. ಫುಲ್ ಹಾಕೊಂಡಿದ್ದೆ ಇಬ್ರಿಗೂ ಕೂಡ ಗಾಬರಿ ಆಗ್ಬಿಡುತ್ತೆ ವೈಶಾಖ ಮತ್ತೆ ಜಾನಕಿ ಅಮ್ಮಂಗೆ. ತಕ್ಷಣ ಬಾಗ್ಲು ತೆಗಿ ಚಾರು, ಯಾಕೆ ಏನಾಯ್ತು ಅಂತ ಲಾಕ್ ಹಾಕೊಂಡಿದ್ಯಾ, ಓಪನ್ ಮಾಡು ಡೋರ್ನ ಅಂತ ಕೇಳ್ತಿದ್ದಾರೆ. ಈ ಕಡೆ ಚಾರು ಓಪನ್ ಮಾಡ್ತಾ ಇಲ್ಲ. ಫೈನಲಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಚಾರು ಓಪನ್ ಮಾಡಿ ಡೋರ್ನ ಹೊರಗಡೆ ಬರ್ತಾಳೆ. ಯಾಕೆ ಏನಮ್ಮ ಆಯ್ತು ಅಂತ, ನಾವ್ ಏನು ಹೇಳಿದ್ವಿ ಅಂತ ಈ ರೀತಿ ಕೋಪ ಬೇಜಾರು ಮಾಡ್ಕೊಂಡು ಒಳಗಡೆ ಹೋಗಿ ಡೋರ್ ಲಾಕ್ ಹಾಕೊಂಡೆ ಅಂತ ಕೇಳ್ತಿದ್ರೆ, ಅದು ನೀವು ಎರಡು ಸುಳಿ ಇದ್ರೆ ಎರಡು ಮದ್ವೆ ಆಗುತ್ತೆ ಅಂದ್ರಿ ಅಲ್ವಾ ಅಂದಾಗ, ಹೌದು ಅಂದೆ, ಅದಕ್ಕೇನಂತೆ ಅಂತ ಜಾನಕಿ ಅಮ್ಮ ಕೇಳ್ತಿದ್ರೆ, ಅದು ರಾಮಾಚಾರಿಗೆ ಎರಡು ಸುಳಿ ಇದೆ ಅಂದಮೇಲೆ ಅವನಿಗೂ ಎರಡು ಮದ್ವೆ ಆಗುತ್ತಲ್ವಾ ಅಂತ ಹೇಳ್ತಿದ್ದಾಗ, ಅಯ್ಯೋ ಅವ್ನಿಗೆ ಎರಡು ಸುಳಿ ಇರೋದು ನನಗೆ ಮರ್ತೇ ಹೋಗಿತ್ತು ನೋಡು, ನಿನ್ನ ಹತ್ರ ನಾನು ಹೇಳ್ಬಿಟ್ಟೆ ಅಂದಾಗ, ಅಯ್ಯೋ ಹಾಗಿದ್ರೆ ಏನು ಹೇಳ್ತಿದ್ರ ಅತ್ತೆ ಅಂದಾಗ, ನೋಡಮ್ಮ ಎರಡು ಸುಳಿ ಇದ್ರೆ ಎರಡು ಮದುವೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಂತ ಎಲ್ರಿಗೂ ಕೂಡ ಎರಡು ಮದುವೆ ಆಗಬೇಕು ಅಂತಿಲ್ವಲ್ಲ. ಈಗ ನಿಮ್ಮ ಮಾವಂಗೂ ಕೂಡ ಎರಡು ಸುಳಿ ಇದೆ, ಹಂಗಂದ್ ಮಾತ್ರಕ್ಕೆ ನಿಮ್ಮ ಮಾವ ಎರಡು ಮದುವೆ ಆಗಿದಾರಾ? ಇಲ್ವಲ್ಲ, ಯಾಕಷ್ಟು ತಲೆ ಕೆಡ್ಸ್ಕೋತೀಯ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಷ್ಟೇನಾ, ಅದಕ್ಕೆ ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೊಂಡ್ಯಾ ಅಂತ ವೈಶಾಖ ಕೂಡ ಹೇಳಿದಾಗ, ಹೌದು ರಾಮಾಚಾರಿ ಯಾವಾಗಲೂ ನನ್ನವನೇ ಆಗಿರ್ಬೇಕು, ಅವ್ನ ಲೈಫಲ್ಲಿ ಯಾವ ಹುಡುಗಿ ಕೂಡ ಬರಬಾರ್ದು ಅಂದಾಗ, ಅಯ್ಯೋ ಆ ರೀತಿ ಯಾಕಮ್ಮ ಅನ್ಕೋತೀಯ, ನಿನ್ನ ಗಂಡನ ಬದುಕಲ್ಲಿ ಗೆಳತಿ ಹೆಂಡತಿ ಎಲ್ಲ ಕೂಡ ನೀನೇನೆ, ನಿನಗೆ ಬಿಟ್ಟರೆ ಅವ್ನ ಮನಸ್ಸಲ್ಲಿ ಅವ್ನ ಲೈಫಲ್ಲಿ ಯಾರಿಗೂ ಕೂಡ ಜಾಗ ಇಲ್ಲ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಆಯಿತಾ ಅಂತ ಹೇಳಿ ಸಮಾಧಾನ ಮಾಡ್ತಾರೆ ಜಾನಕಿ ಅಮ್ಮ. ನಂತರ ಇಲ್ಲಿ ವೈಶಾಖ ಬನ್ನಿ ಅತ್ತೆ ಸೊಪ್ಪಿಡ್ಸೋಣ ಅಂತ ಹೋಗ್ತಾರೆ. ಬಟ್ ಇಲ್ಲಿ ಜಾನಕಿ ಅಮ್ಮಂಗೆ ಏನೋ ಒಂದು ರೀತಿ ಮನಸ್ಸಿಗೆ ಕಳವಳ ಶುರುವಾಗುತ್ತೆ. ತದನಂತರ ಈ ಕಡೆ ಚಾರು ಕೂಡ ಹಾಗೆ, ಅಯ್ಯೋ ನಾನು ಎಲ್ಲರ ಮುಂದೆ ಎರಡು ಸುಳಿ ಇದೆ ಅಂತ ಅಂದ್ಕೊಂಡು ಟೆನ್ಷನ್ ಮಾಡಿಕೊಂಡು ಎಲ್ರಿಗೂ ಗಾಬರಿ ಮಾಡಿ ನಾನು ಕೂಡ ಗಾಬರಿಯಾಗಿ ಲಾಕೆಲ್ಲ ಹಾಕ್ಕೊಂಡು ಸೀನೆ ಕ್ರಿಯೇಟ್ ಮಾಡಿಬಿಟ್ಟೆ, ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ನಾನು ರಾಮಾಚಾರಿ ಏನು ಅಂತ ಗೊತ್ತಿಲ್ವಾ, ಹೌದಲ್ವಾ, ಮಾವಂಗಿಲ್ಲಿ ಎರಡು ಮದುವೆ ಆಗಿದೆ ಅಂತ ಅನ್ಕೋತಿದ್ದಾಗೆ ಅವಳಿಗೆ ಫ್ಲ್ಯಾಶ್ ಆಗಿಬಿಡತ್ತೆ. ಆ ಕಡೆ ವೈಶಾಖ ಅದಕ್ಕೆ ಗಂಡಂಗೂ ಭಾವಂಗೂ ಎರಡು ಸುಳಿ ಇದೆ, ಎರಡು ಮದುವೆ ಆದರು. ಹಾಗೆ ಮಾವ ಕೂಡ ಅತ್ತೆ ಮದುವೆ ಆಗಿಲ್ಲ ಅಂದರು. ಆದರೆ ಅವರು ಅವ್ರ ಲೈಫಲ್ಲಿ ಬಂದಿದ್ರಲ್ವ, ಅಂದಮೇಲೆ ಮಾವಂಗೂ ಕೂಡ ಎರಡು ಸುಳಿ ಇದೆ ಅಲ್ವಾ? ಎರಡು ಸುಳಿ ಇದ್ದ ಮೇಲೆ ಅವರು ಅವ್ರ ಲೈಫಲ್ಲಿ ಬಂದಿದ್ರಲ್ವಾ ಅಂತ ಹೇಳಿ ವಿನಯ್ ಪ್ರಸಾದ್ ಅವರು ಬಂದಿದ್ದನ್ನು ನಾನು ನೆನಪು ಮಾಡ್ಕೋತಿದ್ದಾರೆ. ಹಾಗಿದ್ರೆ ರಾಮಾಚಾರಿ ರಾಮಾಚಾರಿ ಲೈಫಲ್ಲೂ ಕೂಡ ಇಬ್ಬರು ಹುಡುಗಿರು ಬರ್ತಾರ, ಹಾಗಿದ್ರೆ ನನ್ನ ಜಾಗಕ್ಕೆ ಇನ್ನೊಬ್ಳು ಬರ್ತಾಳ ಅಂತ ಹೇಳಿ ಇಲ್ಲಿ ಚಾರು ಟೆನ್ಷನ್ ಮಾಡ್ಕೋತಿದ್ದಾಳೆ. ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು ಅಂತ ಕೂಡ ದೇವ್ರ ಹತ್ರ ಕೇಳ್ಕೊತಾ ಇದ್ರೆ ಆ ಕಡೆ ರಾಮಾಚಾರಿ ಹಾಸ್ಪಿಟಲ್ಗೆ ತಾನೇ ಎತ್ಕೊಂಡು ಹೋಗ್ತಾರೆ. ಬಟ್ ಯಾರೂ ಕೂಡ ಏನೂ ರೆಸ್ಪಾಂಡ್ ಮಾಡ್ತಿಲ್ಲ ಡಾಕ್ಟರ್, because ಯಾರು ಸರ್ಜನ್ಗೆ ಹೊಡೆದ್ಬಿಟ್ಟಿದ್ದಾರೆ ಆ ಒಂದು ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್. ಹಾಗಾಗಿ ನಾವು ಸ್ಟ್ರೈಕ್ ಮಾಡ್ತಿದ್ದೀವಿ, ಯಾರನ್ನೂ ಕೂಡ ಮುಟ್ಟುವುದಿಲ್ಲ, ಹಾಗೆ ಹೀಗೆ ಅಂತಿದ್ರೆ ಒಂದು ಜೀವದ ಜೊತೆ ಆಟ ಆಡ್ತೀನ ಅಂತಿದ್ದಾರೆ. ಇದೆಲ್ವನ ಕೂಡ ಆಕೆ ಸೀತಾ ಗಮನಿಸ್ತಿದ್ದಾಳೆ. Because ಕಣ್ಣು ಬಿಟ್ಟೇ ಇರಿ, ಕಣ್ಣು ಮುಚ್ಚಬೇಡಿ ಅಂತ ಕೂಡ ರಾಮಾಚಾರಿ ಹೇಳಿದ್ರು. ಇದೆಲ್ವನ ಕೂಡ ನೋಡಿದ್ದೆ ಆಕೆಗೆ ಅಲ್ಲೇ ರಾಮಾಚಾರಿ ಇಷ್ಟ ಆಗ್ತಿದ್ದಾರೆ. ಫೈನಲಿ ಹೌದಾ, ಜೀವದ ಮೇಲೆ ಏನು ಅಂತ ಗೊತ್ತಿಲ್ವಾ, ತೋರಿಸ್ತೇನೆ ನಿಮ್ಗೆ ಎಲ್ರಿಗೂ ಅಂತ ಹೇಳಿ ಚಾಕು ಹಿಡಿದು ಎಲ್ರಿಗೂ ಕೂಡ ಪಾಠ ಹೇಳ್ತಾರೆ. ಫೈನಲಿ ಆ ಹುಡುಗಿನ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೂಡ ಕೊಡ್ತಾರೆ. ಅಷ್ಟರಲ್ಲಿ ಅವರಪ್ಪ ಬರ್ತಿದ್ದಾಗೆ ಆ ಹುಡುಗಿನ ಕೂಡ ಸ್ಕ್ಯಾನಿಂಗ್ಗೆ ಅಂತ ಕರ್ಕೊಂಡು ಬರ್ತಿದ್ದಾಗೆ ಮಗಳನ್ನ ನೋಡಿ ಏನಾಯ್ತಮ್ಮ, ಯಾಕೆ ಹೇಗಾಯ್ತು ಅಂತ ಕೇಳ್ತಿದ್ದಾರೆ. ಅಲ್ಲೇ ರಾಮಾಚಾರಿ ಇದ್ದಾಗ ರಾಮಾಚಾರಿನ ತೋರಿಸ್ಬಿಡ್ತಾಳೆ ಆ ಹುಡುಗಿ. ತಕ್ಷಣ ನೋಡಿದೆ ಆ ವ್ಯಕ್ತಿ ಹೋಗಿದೆ ಅವ್ರ ತಂದೆ ಜಯಸಿಂಹ ಅಲ್ಲಿ ರಾಮಾಚಾರಿ ಕೆನ್ನೆಗೆ ಬಾರಿಸ್ತಾರೆ, ನನ್ನ ಮಗ್ಳಿಗೆ ಏನು ಮಾಡಿದೆ ನೀನು ಅಂತಿದ್ರೆ ಈ ಕಡೆ ಆ ಹುಡುಗಿ ಅಯ್ಯೋ ಅಪ್ಪ ನಿಲ್ಸಿ ನಿಲ್ಸಿ ಅಂತಿದ್ರೆ ಅಪ್ಪ ಮತ್ತೆ ವಾಪಸ್ ಬರ್ತಿದ್ದಾಗೆ ಅಪ್ಪ ಅವ್ರು ನನ್ನ ಜೀವನ ಕಾಪಾಡ್ದವ್ರು, ನೀವೇನು ಈ ರೀತಿ ಮಾತಾಡ್ತಿದ್ರ, ಅವ್ರಿಗೆ ಯಾಕೆ ಹೊಡೆದ್ರಿ, ಯಾರೂ ಕೂಡ ನನ್ನನ್ನು ಕರ್ಕೊಂಡು ಬರೋಕೆ ರೆಡಿ ಇರಲಿಲ್ಲ, ಆಗ ಇವರೇನೆ ಎತ್ಕೊಂಡು ಬಂದು ನನ್ನ ಈ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದು, ಎಲ್ಲೂ ಕೂಡ ಯಾರೂ ನನಗೆ ಟ್ರೀಟ್ಮೆಂಟ್ ಮಾಡೋಕ್ಕೂ ಕೂಡ ರೆಡಿ ಇರಲಿಲ್ಲ, ಇವತ್ತು ಅವ್ರು ಇರಲಿಲ್ಲ ಅಂದರೆ ನಿಮ್ಮ ಮಗಳು ನಿಮ್ಮ ಕಣ್ಮುಂದೆ ಇರ್ತಾನೆ ಇರಲಿಲ್ಲ ಅಂತ ಹೇಳ್ದಾಗ ದಯವಿಟ್ಟು ಕ್ಷಮಿಸ್ಬಿಡಪ್ಪ ಅಂತ ಹೇಳ್ತಾರೆ. ಆಕೆನ ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ತಾರೆ. ನಂತರ ಪರವಾಗಿಲ್ಲ ಬಿಡಿ ಸರ್ ಅಂದಾಗ ನನ್ನ ಮಗ್ಳಿಗೆ ಆ ರೀತಿ ಆಯಿತು ಅನ್ನುವ ಆತಂಕದಲ್ಲಿ ಈ ರೀತಿ ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂದಾಗ ಪರವಾಗಿಲ್ಲ ಸರ್, ನೀವು ಕೂಡ ಇಷ್ಟು ಆವೇಶಕ್ಕೆ ಒಳಗಾಗೋದು ತಪ್ಪಾಗುತ್ತೆ, ಆವೇಶದಲ್ಲಿ ನಾವು ಏನು ಮಾಡ್ತೀವಿ ಅಂತಾನೆ ಗೊತ್ತಾಗೋದಿಲ್ಲ ಅಲ್ವಾ, ಸರಿ ಆಯಿತು ನನಗೆ ಟೈಮ್ ಆಗ್ತದೆ, ನಾನು ಇನ್ನು ಹೊರಡ್ತೀನಿ ಅಂತ ಹೇಳ್ತಿದ್ರೆ ಬೇಡಪ್ಪ, ನನ್ನ ಮಗಳು ಬಂದು ಸ್ಕ್ಯಾನಿಂಗಿಂದ ಅವ್ರು ಎಲ್ಲಿ ನನ್ನ ಜೀವನ ಕಾಪಾಡ್ದವ್ರು ಅಂದರೆ ನಾನು ಏನು ಹೇಳಿ, ದಯವಿಟ್ಟು ಇಲ್ಲಿ ಇರು ಅಂದಾಗ ಸರಿ ಆಯಿತು ಅಂಕಲ್ ಅಂತ ಹೇಳಿ ಉಳ್ಕೋತೀನಿ ಅಂತ ಉಳ್ಕೋತಾರೆ. ಆ ಕಡೆ ಚಾರು ಜೀವನದಲ್ಲಿ ಫುಲ್ ಟೆನ್ಷನ್ ಶುರುವಾಗಿದೆ. ಹಾಗಿದ್ರೆ ಚಾರು ಬದುಕಿಗೆ ಇಲ್ಲಿ ರಾಮಾಚಾರಿಯ ಹುಡುಗಿನ ಮದುವೆ ಆಗಿ ಮತ್ತೊಬ್ಳನ್ನ ತಗೊಂಡು ಬಂದ್ಬಿಡ್ತಾರೆ ತನ್ನ ಬದುಕಿಗೆ. ಇದರಿಂದ ಚಾರುವಿನ ಜಾಗಕ್ಕೆ ನಿಜವಾಗ್ಲೂ ಕುತ್ತು ಬರುತ್ತಾ? ಹಾಗಿದ್ರೆ ನಿಜವಾಗ್ಲೂ ರಾಮಾಚಾರಿಗೆ ಎರಡು ಮದುವೆ ಆಗೋ ಸಾಧ್ಯತೆ ಇದೆಯಾ? ಎರಡು ಮದುವೆ ಆಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.